ಆನಂದ ಪರಮಾನಂದ ಪರಮಾನಂದ ಆನಂದ ನಿಸರಿ ಸರಿ ಗ ಮಗರಿ ಸರಿ ಸರಿ ಸಗರಿ ಗಮಗ ಆನಂದ ಪರಮಾನಂದ ಪರಮಾನಂದ.
ಈಗ ತಾನೇ ಆಡಿದಂತಹ ನಗರದ ಮಹಿಳಾ ಸಂಘದವರ ಹಾಡಲ್ಲಿ ನಮ್ಮ ಜೀವನದ ಹಲವು ಮುಖಗಳನ್ನ ತೋರಿಸ್ಕೊಟ್ರು. ನಾಟಕ ನಾಟಕೀಯವಾಗಿ
ಕಾಯಕವೇ ಕೈಲಾಸ ಅಂದರು ನಡೆದಾಡೋ ದೈವ ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು.
ಪೂಜೆ ಮಾಡಿದೊಡೆ ಶಿವನ ಕೊಂಡಾಡಿದೊಡೆ ಶಿವನಲ್ಲಿ ನೆಲೆಸಿದೊಡೆ ಆನಂದ ಶಿವಲೋಕದಿರವು ಸರ್ವಜ್ಞ, ಆನಂದ ಶಿವಲೋಕದಿರವು ಸರ್ವಜ್ಞ.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಕೆಣಕುತ್ತಿದೆ ನಿನ್ನ ಕಣ್ಣೋಟ, ಸೆಳೆಯಲು ನಿನ್ನ ತನುವಿನ ಮಾಟ, ಕಲಿಯಲು ಆಸೆ ಪ್ರಣಯದ ಪಾಠ, ಮಾಡುವುದೇನೀಗ? ಕೆಣಕುತ್ತಿದೆ ನಿನ್ನ ಕಣ್ಣೋಟ,
ನಮ್ಮ ಅತಿಥಿಗಳಾದಂಥ ಶ್ರೀಮತಿ ನಾಗಮಣಿ ಅವರು ಕೂಡ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮ- ಸ್ವಾಗತ ಕೋರ್ತಾ, ತಮಗೆಲ್ಲರಿಗೂ ಕೂಡ ವಿದ್ಯಾಲಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಾವೆಲ್ಲರೂ ತುಂಬ ಆತುರದಿಂದ ಕಾಯ್ತಾ ಇರುವಂಥ ಮುಂದಿನ ಕಾರ್ಯಕ್ರಮ ಜ್ಞಾನಗಾಯನ ಸಚಿನ್ ಎಸ್ ನಗರ್ಕರ್ ಅವರಿಂದ.
ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ಮಾಮರವೆಳ್ಳು ಕೋಗಿಲೆಗೆಳ್ಳು ಏನಿ ಸ್ನೇಹ ಸಂಬಂಧ, ಎಲ್ಲಿಯದು ಈ ಅನುಬಂಧ? ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ಕನ್ನಡವಾಗಿರು. ಕನ್ನಡವೇ ಸಾ, ಕನ್ನಡವೇ ನಿತ್ಯ. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪಕಲೆಯ ಬೀಡಿದು. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪಕಲೆಯ ಬೀಡಿದು. ಅಪಾರ ಕೀರ್ತಿಯೇ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ತಾರೆಯೇ, ಒಲಿದೊಲಿದು ಬಾರೆಯೇ, ನನ್ನಯ ಆತ್ಮದಂತ ಪ್ರಾಣ ನೀನೆಂದು. ಆವನಿ ಪಾಡವೇ ಹಾಗೆಯ, ಉಳಿದವರಿನ್ನು ಕುಯ್ಯು ಬೇಡ. ತಾರೇಟಿ ಪೋಯ ರಾಗತೋ, ಪೂಶೇಟಿ ಪೋಯ ಗಮಕತೋ, ಮಂಚು ಕಾಯಿಗೆ ಗೋಗಿಲ ಮೌನ ಮೈರಬೇಳೆಯ, ಆವನಿ ಪಾಡವೇ ಹಾಗೆಯ. ರೋಮಾಂಚನ ದಾಂಪತ್ಯದನುಸಂಧಾನ, ಹೆಣ್ಣು ಸಿರಿ ಸವಿಗಾನ, ಎದೆ ಝಲ್ಲನೆ ನೋವಿನ ಬಾಣ.
Come on, तो इंतजार करने दो, डार्लिंग आंखों से आंखें चार करने दो, रोको यारो बुलबुलों को अभी इंतजार करने दो, डार्लिंग आंखों से आंखें चार करने दो, डार्लिंग।
ಗಳು ಮಂಜಾದರೆ ನಾ ತಾಳೆನು ಭಯ ಬಿಡು. ನಿನ್ನ ನೋವು ನನಗಿರಲಿ, ನೆಮ್ಮದಿ ಸವಿ ನಿನಗಿರಲಿ, ಸದಾ ಕಾಯುವೆ. ಓ ಮಲ್ಲಿಗೆ, ನಿನ್ನೊಂದಿಗೆ ನಾನಿರುವೆ ಸದಾ ಸದಾ ಸದಾ.
ಗಣನಾಯಕ ಗಣನಾಯಕ ವಿಘ್ನವ ಕಳೆಯೋ ವಿನಾಯಕ, ಕರುಣಿಸು ಬಾರೋ ಗಜಮುಖ, ಕರುಣಿಸು ಬಾರೋ ಗಜಮುಖ, ಶತಕೋಟಿ ವರಗಳ ದಾಯಕ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ ಸಿರಿನುಡಿ. ಬಹುವಿಧಗಳಿಂದ ಮೈಮರೆಯಿಂದ ಕೂಡಿ.
ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಬಿ ಕೆ ರಾಜು ಸರ್ ಅವರಿದ್ದಾರೆ, ಹಾಗೆ ಶ್ರೀಮತಿ ನಾಗಮಣಿ ಮೇಡಮ್ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಗೌರವ ಉಪಸ್ಥಿತಿ ಇರಬೇಕು.
ಭಾಗವಾಗಿ ಪ್ರಾಸ್ತಾವಿಕ ನುಡಿಗಾಗಿ ನಮ್ಮ ಹಿರಿಯರು ಮಾರ್ಗ
ಸುಪ್ತ ಚೇತನ ಶಕ್ತಿಯನ್ನು ಹೊರಹೊಮ್ಮಿಸಿ ಅವರನ್ನು ಶಿಸ್ತಿನ ಸಂಭಾವಿತ ನಾಗರಿಕರನ್ನಾಗಿ ಮಾಡಿ ಅವರಿಂದ ಸಮಾಜಕ್ಕೆ ಅಗತ್ಯವಾದ ಸೇವೆ ಸಲ್ಲಿಸುವಂತೆ ಅವರನ್ನು ಪ್ರೇರೇಪಿಸುವ ಜನಾಂಗದ ಹಿರಿಯರ ದೂರಾಲೋಚನೆ ಮತ್ತು ಸದುದ್ದೇಶದಿಂದ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆರಂಭಗೊಂಡದ್ದು ನಗರ್ತ ಯುವಕ ಸಂಘ.
ಮೊದಲನೇದಾಗಿ ಸಮಾಜ ಸಂಪರ್ಕ. ಸಮಾಜ ಸಂಪರ್ಕ ಅಂದರೆ ಎಲ್ರಿಗೂ ಸಮಾಜ ಸಂಪರ್ಕ ಆಗೋದಕ್ಕೆ ಒಂದು ಅವಕಾಶ ಸಿಗಿಸ್ಬೇಕು, ಸಮಾಜ ಆಕರ್ಷಣೆ ಇರಬೇಕು ಅನ್ನೋ ಉದ್ದೇಶಕ್ಕೆ. ಎರಡನೇದಾಗಿ ಮನೋರಂಜನಾ ಕಾರ್ಯಕ್ರಮ, ಅದನ್ನು ಅವರು ಗಾಯನ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ, ಗಾನ ಗಾಯನ ಅಂತ.
ಮೂರನೇದಾಗಿ ಅಭಿಮಾನದ ಅಭಿನಂದನೆ. ಯಾರಿಗೆ ಅಭಿಮಾನದ ಅಭಿನಂದನೆ ಅಂದರೆ, ನಮ್ಮ ಸಮಾಜಕ್ಕಾಗಿ ಸಾರ್ಥಕ ಸೇವೆಗಳನ್ನು ಮಾಡಿರುವಂಥವ್ರನ್ನ ಗುರುತಿಸ್ಬಿಟ್ಟು ಅವರು ಗೌರವಿಸಿದರೆ ಬೇರೆಯವ್ರಿಗೂ ಕೂಡ ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋದು ಸ್ಫೂರ್ತಿ ಬರುತ್ತೆ ಅನ್ನೋ ಉದ್ದೇಶದಿಂದ ಆ ಇದನ್ನು ಇಟ್ಕೊಂಡಿದ್ದಾರೆ. ಈ ಮೂರರ ಫಲ ಏನಿದೆಯಪ್ಪ ಅಂತಂದರೆ ಸಾರ್ಥಕತೆ. ಈ ಮೂರು ಕಾರ್ಯಕ್ಕೆ ಥೀಮ್ ಇಟ್ಕೊಂಡು ಕೆಲಸ ಮಾಡಿದಾಗ ಅದರ ಸಾರ್ಥಕತೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಬೇಕಾಗುತ್ತೆ.
ವಂದನೆಗಳನ್ನು ಸಲ್ಲಿಸೋಣ.
ಬಳಸಿದಂತೆಲ್ಲ ಬೆಳೆಯುವ ಅಕ್ಷಯ ಪಾತ್ರೆ ನಗು. ಅದನ್ನ ಮೇಡಮ್ನ ನೋಡಿದಾಗ ಅನ್ಸುತ್ತೆ ಅದು.
ದಶಕಗಳ ಇತಿಹಾಸವಿರುವ vijayapura ಮಹಂತಿನ ಮಠವು ತನ್ನ ಕಾಯಕವನ್ನು ಚಾಚೂ ತಪ್ಪದೆ ನೆರವೇರಿಸಿಕೊಂಡು ಬರುತ್ತಾ ಇಂದಿಗೂ ತನ್ನ ಅಸ್ತಿತ್ವದ ಉಳಿವನ್ನು ಸಾಧಿಸಿಕೊಂಡಿರುವುದು ಅವರ.
ಮಾಡ್ತಾ ಇದ್ದಾರೆ. ಒಂದು ರಿಕ್ವೆಸ್ಟ್ ಅಂತ ಸೇಮ್ ನಮ್ಮ ಮಾಂತಿ ಮಠದಲ್ಲೂ ಸಹ ನಾವು ವಿದ್ಯಾರ್ಥಿ ವೇತನದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಆ ಯುವಕ ಸಂಘದಲ್ಲೂ ಮಾಡ್ತಾ ಇದ್ದೀವಿ. ಒಂದು ರಿಕ್ವೆಸ್ಟ್ ಏನವರು ಎಲ್ಲ ಸಂಸ್ಥೆಯವರು ಸೇರಿಸ್ಕೊಂಡು ಒಂದು ಕಾರ್ಯಕ್ರಮ ನಾವು ಒಂದು ಮಾಡ್ರೆ ಏನು ಇವಾಗ ಯಾರು ಇವಾಗ ಲೈಕ್ ಸ್ಟೂಡೆಂಟ್ಸ್ ಏನು ತಗೊಂತಾರೆ ಅದಿನ್ನ ಹೆಚ್ಚಿನ.
ಇದರಲ್ಲಿ ಒಂದೇ ಕಾರ್ಯಕ್ರಮದಲ್ಲಿ ಒಂದು ಇದಾಗುತ್ತೆ ಅಂತ ಹೇಳ್ತಾ ನಾನು ಒಂದು ರಿಕ್ವೆಸ್ಟ್ ಸಚಿನಣ್ಣ ಅವ್ರಿಗೆ.
ಮುಂದಿನ ಪೀಳಿಗೆಗೆ ಸಾಕಷ್ಟು ಉಳಿಸಿ ಮುನ್ನಡೆಯುತ್ತಿರುವ ಕೆಲವೇ ಕೆಲವು ಸಂಘಗಳು ಸಂಘಗಳಿಗೆ vijayapura the Ayodhya Shivacharya Vaishya Yuvaka Sangha.
Bengaluru Shivacharya ನಗರ ಯುವಕ ಸಂಘದ ವತಿಗೆ ಸಮರ್ಪಿಸುತ್ತೇವೆ. ಮುಖ್ಯವಾಗಿ ನಾನು ಕೇವಲ ಸಂಘದ ಅಧ್ಯಕ್ಷನಾಗಿ ಇನ್ನು ನಾಲ್ಕು ತಿಂಗಳಾಗಿದೆ. ನಾನು ಹದಿಮೂರನೆಯ ಅಧ್ಯಕ್ಷನಾಗಿದ್ದೇನೆ. ಈ ಹಿಂದೆ ಸಂಘವನ್ನು ಕಟ್ಟಿ ಬೆಳೆಸಿದಂತಹ ಎಲ್ಲ ಮಾಜಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಈ ಒಂದು ಅಭಿನಂದನೆಯನ್ನು ಬಹಳ ಗೌರವಪೂರ್ವಕವಾಗಿ ಸಮರ್ಪಿಸುತ್ತೇನೆ.
ಹೆಣ್ಣು ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಅತ್ತಿಗೆಯಾಗಿ ಮನೆ ಮನ ಬೆಳಗುವ ಜ್ಯೋತಿಯಾಗಿ ನಿಂತಿರುವುದು ವಾಸ್ತವ. ಸಾಮ ಸಮಾಜಕ್ಕೆ ಒಂದು ಶಕ್ತಿಯಾಗಿ ನಿಂತು ಹೆಣ್ಮನಗಳ ಪ್ರತಿ ಹೆಜ್ಜೆಯಲ್ಲೂ ಇನ್ನು ಜೀವನ ಏನು ಇದೆ ಎಂದು ತೋರಿಸುವುದೇ ಮಹಿಳಾ ಸಂಘಗಳು. ಮನೆ ಮನ ಬೆಳಗುತ್ತಾ ತಮ್ಮ ತಮ್ಮ ಮನೆಯವರ ಕುಲದ ಸಂಸ್ಕಾರ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಹೆಗಲ ಮೇಲೆ ಹೊತ್ತುಕೊಂಡು ಸಮಾಜಕ್ಕೆ ಮಾದರಿಯಾಗಿ.
ಎಲ್ಲರಿಗೆ ಶುಭಾಶಯಗಳನ್ನ ಶಿವಾಚಾರ್ಯ ನಗರದ ಯುವಕ ಸಂಘ ಬೆಂಗಳೂರು ಪರವಾಗಿ ಹೇಳ್ತಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ವೇದಿಕೆ ಬಂದು ಸನ್ಮಾನವನ್ನು ಅಭಿನಂದನೆ ಸ್ವೀಕರಿಸಿದ ಎಲ್ಲರಿಗೆ ಹೃದಯಪೂರ್ವಕ ಧನ್ಯವಾದಗಳು. ವೀರೇಶ್ವರ ಸ್ವಾಮಿ ಎಜುಕೇಶನಲ್ ಟ್ರಸ್ಟ್ ಪ್ರಗತಿ ಶಿಕ್ಷಣ ಸಂಸ್ಥೆಗಳು ಕಳೆದ ಮೂವತ್ತು ವರ್ಷಗಳಿಂದ ಮೂವತ್ತು ವರ್ಷಗಳ ಹಿಂದೆ ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳು. ಉದಯ್ ಸರ್ ಬರ್ಬೇಕು ಪ್ಲೀಸ್. ಕೆಳಗಡೆ ಇದ್ಬಿಟ್ರೆ ಹೆಂಗೆ ಸರ್ ನೀವು? ನಂಬರ್ ಬನ್ನಿ ಸರ್. ರುದ್ರಮೂರ್ತಿಯವರು ಬರ್ಬೋದು ಮೇಲೆ, ನಮ್ಮವರೆಲ್ಲ ಪ್ಲೀಸ್ ಬನ್ನಿ. ಉದಯ್ ಸರ್ ಬನ್ನಿ ದಯವಿಟ್ಟು.
ತಾಯಿಯವರ ಆಶೀರ್ವಾದ, ನಮ್ಮ ಚಿಕ್ಕಪ್ಪನವರ ಆಶೀರ್ವಾದ. ಯಾಕೆಂದರೆ ಹಿಂದಿನವರು ಮಾಡಿರ್ತಕ್ಕಂಥ ಒಂದು ದಾರಿಯನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಅದೇ ದಾರಿಯಲ್ಲಿ ನಾವು ನಡ್ಕೊಂಡು ಹೋದರೆ ಎಲ್ಲ ರೀತಿಯ ಯಶಸ್ಸು ಖಂಡಿತ ಸಿಗುತ್ತೆ, ಅದು ಎರಡನೇ ಮಾತೇ ಇಲ್ಲ. ಆ ಹಿರಿಯರ ಆಶೀರ್ವಾದ ನಮ್ಮಗಳ ಮೇಲೆ ಸದಾ ಇರಲಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸರ್ವದಾ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ಸನ್ಮಾನವನ್ನು ಇವತ್ತು ಮಾಡಿದ್ದಾರೆ.
ಸೇವಾ ಮನೋಭಾವನೆ, ಸಚ್ಚಿಂತನೆಯೇ ಸಾಧನೆ, ಎಲ್ಲರೂ ನಮ್ಮವರು ಎಂಬುವ ಭಾವನೆ, ಕಷ್ಟದಲ್ಲಿರುವವರಿಗೆ ಸಹಾಯದ ಸೂಚನೆ, ಸಮಾಜದಲ್ಲಿ ಮಾನವೀಯ ಮೌಲ್ಯಗಳ ಸ್ಥಾಪನೆ, ಅತ್ಯುನ್ನತ ಕಾಯಕದ ಶೋಧನೆ, ಬಸವ ತತ್ವಗಳ ಅರಿವಿನ ಚಿಂತನೆ. ನಿಮ್ಮ ಸಮಾಜಮುಖಿ ನಿಷ್ಕಲ್ಮುಖ ನಿಷ್ಕಲ್ಮಶ ಸದ್ಗುಣಕ್ಕೆ ನಾವೆಲ್ಲರೂ ಸಾಕ್ಷಿ. ನಮ್ಮ ಮಾತೃ ಸಂಸ್ಥೆಯ ನಿರ್ದೇಶಕರಾಗೂ ದುಡಿದಿದ್ದಾರೆ. ಸ್ಥಳೀಯವಾಗಿ ವಿಜಯಪುರದಲ್ಲಿ ಬಹಳಷ್ಟು ಸೇವಾ ಬಹಳಷ್ಟು ಸೇವೆಗಳನ್ನು ಮಾಡ್ತಾ ಅವರಿಗೆ ನಮ್ಮ ಮಾತೃ ಸಂಸ್ಥೆಯ ಪರವಾಗಿ, ನಮ್ಮ ಶಿವಾಚಾರ್ಯ ನಗರದ ಯುವಕ ಸಂಘದ ಪರವಾಗಿ ಅಭಿನಂದನೆ. ಪ್ರಭಣೆಯ ಭಾರತಿ ಇದಾರ ಆಚೆ ಇದ್ದಾರಾ? ಪ್ರಭಣೆಯವರ ಪರವಾಗಿ ಬಹಳಷ್ಟು ಕೆಲಸಗಳನ್ನ ಮಾಡುವಂತ ತುಂಬಾ ಪ್ರೀತಿಯ ಸಹೋದರಿ ಗೀತಾ ಬಸವರಾಜ್ ಬರಮ ಪ್ಲೀಸ್. ಅರ್ಚನಾ ಅರುಣ್ ಅವರು ಬಂದಿದ್ದಾರೆ ದೂರದ ಕೋವಿಲ್ ಕ್ರಾಸಿಂದ. ಓ, ಅವ್ರ
ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿನ ಮೊಡತದ ಜೋಗುಳ ಒಳಗಿರಿಗಿಂದು ಕೇಳುತ್ತಿದೆ.